ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. H M P V virus ಮೂಲಕ China ಮತ್ತೆ ಜಗತ್ತಿಗೆ ದೊಡ್ಡ ಆಘಾತ ಕೊಡೋ ಲಕ್ಷಣ ಕಾಣಿಸ್ತಾ ಇದೆ. ಇದೀಗ ಈ ವೈರಸ್ ಬೇರೆ ದೂರ ದೂರದಲ್ಲೆಲ್ಲೋ ಅಲ್ಲ, ನಮ್ಮ ಬೆಂಗಳೂರಿಗೂ ಬಂದ್ಬಿಟ್ಟಿದೆ. ಬೆಂಗಳೂರಲ್ಲಿ ಎರಡು H M P V ಕೇಸ್ಗಳು ಪತ್ತೆಯಾಗಿವೆ, ಕನ್ಫರ್ಮ್ ಆಗಿದೆ. ಇದು ಭಾರತದಲ್ಲೇ ಮೊದಲ ಕೇಸ್ಗಳು. ಮೊದಲು ಜನವರಿ ಎರಡರ ಲ್ಯಾಬ್ ರಿಪೋರ್ಟ್ನಲ್ಲಿ ಎಂಟು ವರ್ಷದ ಮಗುವಿನಲ್ಲಿ ಇದು ಕಂಡು ಬಂದಿದೆ ಅಂತ ವರದಿಯಾಗ್ತಾ ಇದೆ. ಆದರೆ ಯಾವುದೇ ಆತಂಕ ಪಡೋ ಅಗತ್ಯ ಇಲ್ಲ ಅಂತ ವೈದ್ಯರು ಹೇಳ್ತಿದ್ದಾರೆ. ಇನ್ನು ಬೆಂಗಳೂರಲ್ಲೇ ಇನ್ನೊಂದು ಮೂರು ತಿಂಗಳ ಮಗುವಲ್ಲೂ ಈ ಸೋಂಕು ಕಾಣಿಸ್ಕೊಂಡಿತ್ತು. ಆದರೆ ಮಗು ಗುಣಮುಖವಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಕೂಡ ಆಗಿದೆ ಅಂತ ಗೊತ್ತಾಗಿದೆ. ಅತ China ಬಳಿಕ Human Metapneumovirus ಈಗ ಮಲೇಷ್ಯಾದಲ್ಲಿ ಅತಿ ವೇಗದಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬರೀ ಇನ್ನೂರ ಇಪ್ಪತ್ತೈದು ಕೇಸ್ಗಳು ರಿಪೋರ್ಟ್ ಆಗಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುನ್ನೂರ ಇಪ್ಪತ್ತೇಳು ಕೇಸ್ಗಳಿಗೆ ರೈಸ್ ಆಗಿತ್ತು, ನಲವತ್ತೈದು ಪರ್ಸೆಂಟ್ ಏರಿಕೆಯಾಗಿತ್ತು. ಹಾಗಾಗಿ ಇದೀಗ ಮಲೇಷ್ಯಾ ಆರೋಗ್ಯ ಸಚಿವಾಲಯ ಜನರಿಗೆ ಅಲರ್ಟ್ ಜಾರಿ ಮಾಡಿದೆ, ಕೇರ್ಫುಲ್ ಆಗಿರಿ ಅಂತ. ಮಾಸ್ಕ್ ಹಾಕಿ, ಕೈ ತೊಳಿರಿ, ಆಮೇಲೆ ಕೆಮ್ಮುವಾಗ ಸೀನುವಾಗ ತಮ್ಮ ಮೂಗು ಮತ್ತು ಬಾಯಿಯನ್ನು ಕವರ್ ಮಾಡಿಕೊಂಡು ಮಾಸ್ಕ್ ಹಾಕ್ಕೊಂಡು ಇನ್ನೊಬ್ರಿಗೆ ಹರಡಬೇಡಿ, ಸ್ವಚ್ಛತೆ ಕಾಪಾಡಿ ಅಂತ ಕೇಳಿಕೊಂಡಿದೆ. ವರ್ಷದ ಆರಂಭ ಮತ್ತು ಅಂತ್ಯದಲ್ಲಿ ಈ ರೀತಿಯ ಉಸಿರಾಟದ ಸೋಂಕು ಹೆಚ್ಚಾಗೋದು ಸಾಮಾನ್ಯ ಅಂತಲೂ ಕೂಡ ಹೇಳಿದ್ದಾರೆ. ಈ ವೈರಸ್ China ದಲ್ಲಿ ಹದಿನಾಲ್ಕು ವರ್ಷಕ್ಕಿಂತ ಕಮ್ಮಿ ವಯಸ್ಸಿನ ಮಕ್ಕಳಲ್ಲಿ ವೇಗವಾಗಿ ಹರಡುತ್ತಿದೆ ಅಂತ ಸುದ್ದಿಯಾಗಿತ್ತು. ಆದರೆ China ಚಳಿಗಾಲದಲ್ಲಿ China ದ ಉತ್ತರ ಭಾಗದಲ್ಲಿ ಪ್ರತಿ ವರ್ಷ ಉಸಿರಾಟಕ್ಕೆ ಸಂಬಂಧಪಟ್ಟಂಥ ಸೋಂಕು ಹರಡೋದು ಹೆಚ್ಚು. ಈ ವರ್ಷ ಸೋಂಕು ಹರಡುತ್ತಿರೋ ಪ್ರಮಾಣ ತುಂಬಾನೇ ಕಮ್ಮಿ ಇದೆ, ಯಾರೂ ಭಯಪಡೋ ಅಗತ್ಯ ಇಲ್ಲ ಅಂತ ಹೇಳಿತ್ತು. ಇತ್ತ ಭಾರತದಲ್ಲಿ ಈ ವೈರಸ್ ಸಂಬಂಧ ಮಾನಿಟರಿಂಗ್ ಮಾಡಲಾಗ್ತಾ ಇದೆ, ಸದ್ಯಕ್ಕೆ ಆತಂಕ ಪಡೋ ಅಗತ್ಯ ಇಲ್ಲ ಅಂತ ಕೇಂದ್ರ ಸರ್ಕಾರ ಸ್ಪಷ್ಟೀಕರಣ ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಈಗ ಬೆಂಗಳೂರಲ್ಲೇ ಕಾಣಿಸ್ಕೊಂಡಿದೆ ಈ ವೈರಸ್, ಎರಡೆರಡು ಕೇಸ್ ಕಾಣಿಸ್ಕೊಂಡಿದೆ ಅನ್ನೋ ವಿಚಾರ ಒಂಚೂರು ಆ ಕಡೆ ಸ್ವಲ್ಪ ಚಿಂತೆಯಿಂದ ನೋಡೋ ರೀತಿಯಂತೂ ಮಾಡಿದೆ. ಈಗ ಪಕ್ಕದ Pakistan ದಲ್ಲಿ ಪ್ರತ್ಯೇಕತೆಯ ಕೂಗು ಜೋರಾಗ್ತಿದೆ. ಪಾಕ್ನಿಂದ ಸ್ವಾತಂತ್ರ್ಯ ಬೇಕು ಅಂತ ಆಗಾಗ ಪಾಕ್ ಸೈನಿಕರ ಮೇಲೆ ದಾಳಿ ಮಾಡೋ ಬಲೂಚ್ ಲಿಬರೇಷನ್ ಆರ್ಮಿ ಈಗ ದೊಡ್ಡ ದಾಳಿ ಮಾಡಿಬಿಟ್ಟಿದೆ. ಪಾಕ್ ಸೇನಾ ವಾಹನದ ಮೇಲೆ ಆತ್ಮಾಹುತಿ ದಾಳಿ ನಡೆಸಿದೆ. ಪರಿಣಾಮ ಬರೋಬ್ಬರಿ ನಲವತ್ತೇಳು ಪಾಕ್ ಭದ್ರತಾ ಸಿಬ್ಬಂದಿ ಹೋಗಿದ್ದಾರೆ, ಪ್ರಾಣ ಕಳ್ಕೊಂಡಿದ್ದಾರೆ. ಮೂವತ್ತಕ್ಕೂ ಅಧಿಕ ಮಂದಿ ಗಂಭೀರ ಗಾಯಗೊಂಡಿದ್ದಾರೆ. ಈ ಬಲೂಚ್ ಪ್ರತ್ಯೇಕತಾವಾದಿಗಳ ಅಥವಾ ಬಲೂಚ್ ಸ್ವಾತಂತ್ರ್ಯ ಹೋರಾಟಗಾರರ ಈ ದಾಳಿ ನಡೆದಿರೋದು ಬಲೂಚಿಸ್ತಾನ ಪ್ರಾಂತ್ಯದ ತರ್ಬತ್ ಅನ್ನೋ ನಗರದಲ್ಲಿ. ಈ ಬಗ್ಗೆ ಖುದ್ದು ಬಿ ಎಲ್ ಎ ವಕ್ತಾರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸುಮಾರು ಹದಿಮೂರು ಬೆಂಗಾವಲು ವಾಹನಗಳನ್ನು ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿದ್ವಿ. ಇದರಲ್ಲಿ ಐದು ಬಸ್ಗಳು ಮತ್ತು ಏಳು ಸೇನಾ ವಾಹನಗಳಿದ್ವು. ಕರಾಚಿನಿಂದ ತರ್ಬತ್ನಲ್ಲಿರೋ ಫ್ರಂಟಿಯರ್ ಕೋರ್ ಪ್ರಧಾನ ಕಚೇರಿಗೆ ಹೋಗ್ತಾ ಇದ್ವು. ದಾಳಿಯಲ್ಲಿ ಒಂದು ಬಸ್ಸನ್ನು ಸಂಪೂರ್ಣ ಪುಡಿ ಮಾಡಿದ್ದೀವಿ, ಉಳಿದವುಗಳು ಅರ್ಧಕ್ಕರ್ಧ ಡ್ಯಾಮೇಜ್ ಆಗಿದ್ದಾವೆ. ಈ ದಾಳಿ ಯಶಸ್ವಿಯಾಗೋಕೆ ನಮ್ಮ ಗುಪ್ತಚರ ವಿಭಾಗದ ಸಹಾಯದಿಂದ ಸಾಧ್ಯ ಆಯಿತು, ಅವರು ಅತ್ಯದ್ಭುತವಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ.
ಈ ದಾಳಿ ಮೂಲಕ Pakistan ಕ್ಕೆ ಬಲೂಚಿಸ್ತಾನವನ್ನು ಪೂರ್ತಿ ಕಂಟ್ರೋಲ್ ಮಾಡೋಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಬಲೂಚ್ ಸ್ವಾತಂತ್ರ್ಯ ಹೋರಾಟಗಾರರು ತೋರಿಸಿದ್ದಾರೆ. ಪಾಕ್ ಸೇನೆ, ಸರ್ಕಾರಿ ಅಧಿಕಾರಿಗಳು ಹಾಗೂ ಹೂಡಿಕೆದಾರರಿಗೆ ಬಲೂಚಿಸ್ತಾನದಲ್ಲಿ ಸೇಫ್ಟಿನೇ ಇಲ್ಲ, ಆ ರೀತಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆತ ಘಟನೆಗೆ ಪಾಕ್ ಅಧಿಕಾರಿಗಳು ರಿಯಾಕ್ಟ್ ಮಾಡಿ ನಮಗೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಡ್ಯಾಮೇಜ್ ಆಗಿದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ. ಪಿಎಂ ನರೇಂದ್ರ ಮೋದಿ ಮುಂದಿನ ಫೆಬ್ರವರಿಯಲ್ಲಿ France ಗೆ ಭೇಟಿ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. Paris ನಲ್ಲಿ ನಡೆಯಲಿರೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಕ್ಷನ್ ಶೃಂಗಸಭೆ, ಅದಕ್ಕೆ ಮೋದಿಯನ್ನ ಇನ್ವೈಟ್ ಮಾಡಲಾಗಿದೆ ಅಂತ ಖುದ್ದು France ಅಧ್ಯಕ್ಷರ ಕಚೇರಿ ಮಾಹಿತಿ ಕೊಟ್ಟಿದೆ. ಫೆಬ್ರವರಿ ಹತ್ತು ಮತ್ತು ಹನ್ನೊಂದನೇ ತಾರೀಕು ಈ ಶೃಂಗಸಭೆ ನಡೆಯುತ್ತೆ. ಈ ಭೇಟಿ ವೇಳೆ ಮೋದಿ ದ್ವಿಪಕ್ಷೀಯ ಮಾತುಕತೆ ನಡೆಸ್ತಾರೆ ಅಂತ ಹೇಳಲಾಗಿದೆ. ಆದರೆ ಭೇಟಿಗೂ ಮುನ್ನವೇ ಉಭಯ ದೇಶಗಳ ನಡುವೆ ಎರಡು ಮಹತ್ವದ ರಕ್ಷಣಾ ಒಪ್ಪಂದ ಫೈನಲ್ ಆಗುತ್ತೆ. ಒಟ್ಟು ಹತ್ತು ಬಿಲಿಯನ್ ಡಾಲರ್ ಅಂದರೆ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಈ ಒಪ್ಪಂದದಲ್ಲಿ ಭಾರತ ಇಪ್ಪತ್ತಾರು Rafale M Rafale marine fighter ಜೆಟ್ಗಳ ಖರೀದಿ ಮಾಡುತ್ತೆ. ಇದು ಭಾರತೀಯ ನೌಕಾಪಡೆಯ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳಲ್ಲಿ ಇಡೋಕೆ ಖರೀದಿ ಮಾಡ್ತಿರೋದು. ಇಪ್ಪತ್ತಾರು ಫೈಟರ್ ಜೆಟ್ಗಳ ಪೈಕಿ ಇಪ್ಪತ್ತೆರಡು ಸಿಂಗಲ್ ಸೀಟರ್ ಫೈಟರ್ ಜೆಟ್ಗಳಾದರೆ ಇನ್ನುಳಿದ ನಾಲ್ಕು ಟೂ ಸೀಟರ್ ಜೆಟ್ಗಳು ಟ್ರೈನಿಂಗಿಗೆ ಯೂಸ್ ಆಗುತ್ತೆ. ಇದರೊಂದಿಗೆ ಮೂರು ಸ್ಕಾರ್ಪಿಯನ್ ಶ್ರೇಣಿಯ ಕನ್ವೆನ್ಷನಲ್ ಸಬ್ಮರೀನ್ಗಳನ್ನು ಕೂಡ ಭಾರತ ಖರೀದಿ ಮಾಡೋದ್ರಲ್ಲಿದೆ. ಇದು ಆಧುನಿಕ ಡೀಸೆಲ್ ಎಲೆಕ್ಟ್ರಿಕ್ ಅಟ್ಯಾಕ್ ಸಬ್ಮರೀನ್, ಅಂದರೆ ಡೀಸೆಲ್ ಎಂಜಿನ್ ಬಳಸಿ ನೀರಿನ ಮೇಲ್ಮೈ ಮೇಲೆ ಕಾರ್ಯಾಚರಣೆ ಮಾಡುತ್ತೆ ಹಾಗೂ ಎಲೆಕ್ಟ್ರಿಕ್ ಬ್ಯಾಟರಿ ಬಳಸಿ ಸಮುದ್ರದ ನೀರಿನ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಇದರ ಖರೀದಿ ಮಾಡೋದು ಭಾರತೀಯ ನೌಕಾಪಡೆಗೆ ತುಂಬಾನೇ ಇಂಪಾರ್ಟೆಂಟ್. ಯಾಕಂದರೆ ಸದ್ಯ ಇಂಡಿಯನ್ ನೇವಿಯಲ್ಲಿ ಕಾರ್ಯಾಚರಣೆ ಮಾಡ್ತಿರೋ ಈ ಸಬ್ಮರೀನ್ಗಳ ಫ್ಲೀಟ್ ತುಂಬಾನೇ ಹಳೆದಾಗಿದೆ. ಅಥವಾ France ಜೊತೆಗಿನ ಪ್ರಾಜೆಕ್ಟ್ ಸೆವೆಂಟಿ ಫೈವ್ I ಅಡಿಯಲ್ಲಿ ಅಡ್ವಾನ್ಸ್ಡ್ ಆರು ಸಬ್ಮರೀನ್ಗಳನ್ನು ಖರೀದಿ ಮಾಡೋಕೆ ಭಾರತ ಒಪ್ಪಂದ ಮಾಡಿಕೊಂಡ್ರೂ ಕೂಡ ಅದು ಡಿಲೇ ಆಗ್ತಾ ಇದೆ. ಹಾಗಾಗಿ ಈ ಮೂರು ಸಬ್ಮರೀನ್ಗಳ ತುರ್ತು ಖರೀದಿ ತುಂಬ ಕ್ರೂಷಿಯಲ್. ಇನ್ನು ಮುಂದಿನ ಕೆಲ ವಾರಗಳಲ್ಲಿ ಭದ್ರತೆಗೆ ಸಂಬಂಧಪಟ್ಟಂತ ಕ್ಯಾಬಿನೆಟ್ ಸಮಿತಿ ಮುಂದೆ ಈ ಒಪ್ಪಂದ ಬರುತ್ತೆ, ಫೈನಲೈಸ್ ಮಾಡಲಾಗುತ್ತೆ ಅಂತ ಭಾರತೀಯ ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಹೇಳಿದ್ದಾರೆ. ಇನ್ನು ಯುದ್ಧ ಭೂಮಿಯಲ್ಲಿ ಡ್ರೋನ್ಗಳ ಯುಗ ಶುರುವಾಗಿದೆ. ಭಾರತೀಯ ಸೇನೆ ಇದೀಗ ಡ್ರೋನ್ ಅಪಾಯಗಳನ್ನು ಫೇಸ್ ಮಾಡೋಕೆ ದೊಡ್ಡ ಹೆಜ್ಜೆ ಇಡೋಕೆ ಮುಂದಾಗಿದೆ. ತನ್ನ ಬಳಿರೋ Russia ದ ಎರಡು ಝೂ ಟ್ವೆಂಟಿ ತ್ರೀ ಎಂ ಎಂ ಮತ್ತು ಶೀಲ್ಕಾ ಅನ್ನೋ ವೆಪನ್ ಸಿಸ್ಟಮ್ಗೆ ವಿಶೇಷವಾದ Anti Drone ಮದ್ದುಗುಂಡುಗಳ ತಯಾರಿಕೆಗೆ ಬೇಡಿಕೆ ಇಟ್ಟಿದೆ. ಇಪ್ಪತ್ತ್ಮೂರು ಮಿಲಿಮೀಟರ್ Anti Drone ಮದ್ದುಗುಂಡುಗಳನ್ನು ಸ್ಥಳೀಯವಾಗಿ ತಯಾರಿಸೋಕೆ ಆಸಕ್ತಿ ಇರೋ ಭಾರತೀಯ ಕಂಪನಿಗಳು ಮುಂದೆ ಬನ್ನಿ, ತಮ್ಮ ಪ್ರಸ್ತಾವನೆ ಮುಂದಿಡಿ ಅಂತ ಭಾರತದ ರಕ್ಷಣಾ ಸಚಿವಾಲಯ ರಿಕ್ವೆಸ್ಟ್ ಮಾಡಿಕೊಂಡಿದೆ. ಕೇವಲ ಸರ್ಕಾರಿ ಸ್ವಾಮ್ಯದ ಕಂಪನಿಗಳು ಮಾತ್ರ ಅಲ್ಲದೆ ಪ್ರೈವೇಟ್ ಕಂಪನಿಗಳಿಗೂ ಆಹ್ವಾನ ಕೊಟ್ಟಿದೆ. ಅಂದಹಾಗೆ ಇತ್ತೀಚಿನ ದಿನಗಳಲ್ಲಿ ಭಾರತ ಪಾಕ್ ಗಡಿ ಭಾಗದಲ್ಲಿ ಮಾದಕ ವಸ್ತುಗಳನ್ನು ಹೊತ್ತು ಬರೋ ಡ್ರೋನ್ಗಳ ಹಾವಳಿ ಹೆಚ್ಚಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಥ ಸುಮಾರು ಇನ್ನೂರ ತೊಂಬತ್ತು ಡ್ರೋನ್ಗಳನ್ನು ಪಂಜಾಬ್ನಲ್ಲಿ ವಶಕ್ಕೆ ಪಡೆಯಲಾಗಿತ್ತು. ಸದ್ಯ ಭಾರತೀಯ ಸೇನೆ ಲೇಸರ್ ಗೈಡೆಡ್ ಜಾಮರ್ಗಳನ್ನು ಬಳಸಿ ಈ ಡ್ರೋನ್ಗಳನ್ನು ಬೀಳಿಸ್ತಾ ಇದೆ. ಇವುಗಳು ಮಾದಕ ವಸ್ತು ಹೊತ್ತ ಡ್ರೋನ್ ಆಗಿರೋದ್ರಿಂದ ಹಾಗೂ ಫೇಕ್ ಕರೆನ್ಸಿ ಹೊತ್ತ ಡ್ರೋನ್ಗಳಾಗಿರೋದ್ರಿಂದ ಟ್ಯಾಕಲ್ ಮಾಡೋಕೆ ಈಸಿ ಆಗ್ತಿದೆ. ಆದರೆ ಮಿಲಿಟರಿ ಡ್ರೋನ್ಗಳನ್ನು ಅಷ್ಟು ಈಸಿಯಾಗಿ ಜಾಮ್ ಮಾಡೋಕ್ಕಾಗಲ್ಲ, ಅವುಗಳಲ್ಲಿ ಮಾಡರ್ನ್ ಟೆಕ್ನಾಲಜಿ ಇರುತ್ತೆ. ಹಾಗಾಗಿ Russia ದ ವೆಪನ್ ಸಿಸ್ಟಮ್ಗಳಾದ Zu twenty three M M ಮತ್ತು ಸ್ಟೀಲ್ ಕಾವನ್ನು ಎಫೆಕ್ಟಿವ್ ಆಗಿ ಬಳಸೋಕೆ ವಿಶೇಷವಾದ Anti Drone ಮದ್ದುಗುಂಡುಗಳು ಬೇಕು. ಅದರಿಂದ ರಕ್ಷಣಾ ಇಲಾಖೆ ಬೇಡಿಕೆ ಇಟ್ಟಿದೆ. ಸಿಖ್ಸ್ ಫಾರ್ ಜಸ್ಟಿಸ್ ಸಂಘಟನೆಯ ನಾಯಕ ಗುರುಪತ್ವಂತ್ ಸಿಂಗ್ ಪನ್ನುನ್ ಮೇಲೆ ಹಾಕಿರೋ ಬ್ಯಾನ್ ಇನ್ನೂ ಐದು ವರ್ಷ ಮುಂದುವರಿಸಲಾಗಿದೆ. ಈ ಬ್ಯಾನ್ ಬಗ್ಗೆ ಕೇಂದ್ರ ಗೃಹ ಸಚಿವಾಲಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಎಂಟನೇ ತಾರೀಕು ಅಧಿಸೂಚನೆ ಹೊರಡಿಸಿತ್ತು. ಈಗ ಅದನ್ನು ಕಾನೂನು ಬಾಹಿರ ಚಟುವಟಿಕೆ ತಡೆ ನ್ಯಾಯಮಂಡಳಿ ಕೂಡ ಕನ್ಫರ್ಮ್ ಮಾಡಿದೆ. ಈ ಎಸ್ ಎಫ್ ಜೆ ಸಂಘಟನೆ ಪಂಜಾಬ್ನಲ್ಲಿ ಇತರ ಸಂಘಟನೆಗಳೊಂದಿಗೆ ಸೇರಿಕೊಂಡು ಉಗ್ರ ಕೃತ್ಯಗಳಲ್ಲಿ ಪಾಲ್ಗೊಳ್ಳುತ್ತಿದೆ ಅಂತ ಕೇಂದ್ರ ಸರ್ಕಾರ UAPA U A P A ನ್ಯಾಯಮಂಡಳಿಗೆ ಅಗತ್ಯ ಸಾಕ್ಷಿಗಳನ್ನು ಕೊಟ್ಟಿತ್ತು. ಅದನ್ನು ಆಧರಿಸಿ ಜಸ್ಟಿಸ್ ಅನೂಪ್ ಕುಮಾರ್ ಮ್ಯಾಂಡ್ರಿಟಾ ಅವರ ಪೀಠ ಈ ತೀರ್ಪನ್ನು ಕೊಟ್ಟಿದೆ. ಅಂದಹಾಗೆ ಈ ಎಸ್ ಎಫ್ ಜೆ ಸಂಘಟನೆ ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬ್ಯಾನ್ ಹಾಕಲಾಗಿತ್ತು. ಅಲ್ಲಿಂದ ಹಲವು ಬಾರಿ ಎಕ್ಸ್ಟೆಂಡ್ ಮಾಡಲಾಗ್ತಾನೆ ಬಂದಿದೆ. ಈಗ ಅದನ್ನು ಮತ್ತೆ ಮುಂದುವರಿಸಲಾಗಿದೆ. Canada ರಾಜಕೀಯದಲ್ಲಿ ದೊಡ್ಡ ಅಲೆ ಎದ್ದಿದೆ. ಶೀಘ್ರದಲ್ಲಿ Canada ಪ್ರಧಾನಿ Justin Trudeau ರಾಜೀನಾಮೆ ಕೊಡೋ ಸಾಧ್ಯತೆ ಇದೆ ಅಂತ ವರದಿಯಾಗ್ತಾ ಇದೆ. ಈ ಬಗ್ಗೆ ಜನವರಿ ಎಂಟನೇ ತಾರೀಕು ಪ್ರಮುಖ ಮೀಟಿಂಗ್ ನಡೆಯುತ್ತೆ. ಟ್ರುಡು ಈ ಕೂಡಲೇ ಅಧಿಕಾರದಿಂದ ಇಳಿತಾರ ಅಥವಾ ಹೊಸ ನಾಯಕನ ಆಯ್ಕೆ ಮಾಡೋ ತನಕ ಇರ್ತಾರ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಒಂದು ವೇಳೆ ಅವರು ರಾಜೀನಾಮೆ ಕೊಡೋದು ಕನ್ಫರ್ಮ್ ಆದರೆ Canada ಹಣಕಾಸು ಮಂತ್ರಿ ಡೊಮಿನಿಕ್ ಲೋಬ್ಲಾನ್ ಲಿಬರಲ್ ಪಾರ್ಟಿಯ ಹಂಗಾಮಿ ನಾಯಕ ಹಾಗೂ Canada ದ ಹಂಗಾಮಿ ಪ್ರೈಮ್ ಮಿನಿಸ್ಟರ್ ಆಗಲಿದ್ದಾರೆ ಅನ್ನೋ ಮಾಹಿತಿಯೆಲ್ಲ ಈಗ ಸದ್ಯಕ್ಕೆ ಎಮರ್ಜ್ ಆಗ್ತಾ ಇದೆ. ಆದರೆ ಈ ಬಗ್ಗೆ ಇನ್ನಷ್ಟೇ ಸ್ಪಷ್ಟತೆ ಸಿಗಬೇಕಾಗಿದೆ. ಅಂದಹಾಗೆ ಇತ್ತೀಚೆಗೆ ಟ್ರುಡೂರ ಸ್ವಪಕ್ಷದಲ್ಲೇ ಅವರ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತ ಆಗ್ತಾ ಇದೆ. ಅವರ ಅಸಮರ್ಥ, ಮುಂದಿನ ಚುನಾವಣೆಯಲ್ಲಿ ಸೋತು ಹೋಗ್ತಾರೆ, ಹೀಗಾಗಿ ಅವ್ರನ್ನ ಇಳಿಸಬೇಕು ಅಂತ ಬಹಳ ದೊಡ್ಡ ಪ್ರಮಾಣದ ಆಗ್ರಹ ಇಂಟರ್ನಲ್ಲಿ ಅವರ ಪಾರ್ಟಿ ಒಳಗಿಂದ ಕೇಳಿಬರ್ತಾ ಇದೆ. ನಂತರ Canada ದ ಉಪ ಪ್ರಧಾನಿ ಮತ್ತು ಹಣಕಾಸು ಸಚಿವೆ ಕ್ರಿಸ್ಟಿಯಾ ಫ್ರೀಲ್ಯಾಂಡ್ ತಮ್ಮ ಕರ್ತವ್ಯಕ್ಕೆ ರಾಜೀನಾಮೆ ಕೂಡ ಕೊಟ್ಟುಬಿಟ್ರು. ಈ ಬೆಳವಣಿಗೆಗಳ ಬೆನ್ನಲ್ಲೇ ಟ್ರುಡು ಅಧಿಕಾರದಿಂದ ಇಳಿಯಬಹುದು, ಅವರು ಕೂಡ ಇಳಿಯಕ್ಕೆ ಮನಸ್ಸು ಮಾಡಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಎರಡು ದಿನಗಳ ಭಾರತ ಭೇಟಿಯಲ್ಲಿರುವ ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸಲ್ಲಿವನ್ ಇದೀಗ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ರನ್ನ ಭೇಟಿ ಮಾಡಿದ್ದಾರೆ. ಉಭಯ ದೇಶಗಳ ಸ್ಟ್ರಾಟಜಿಕ್ ಮತ್ತು ದ್ವಿಪಕ್ಷೀಯ ಸಂಬಂಧದ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ನಂತರ ಉಭಯ ದೇಶಗಳು ಮಾಡಿಕೊಂಡಿರೋ ISET Initiative on Critical and Emerging Technologies ಒಪ್ಪಂದದ ಬಗ್ಗೆ ರಿವ್ಯೂ ಮಾಡ್ತಾರೆ. ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ರನ್ನ ಕೂಡ ಮೀಟ್ ಮಾಡ್ತಾರೆ. ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಮತ್ತು Italy ಪ್ರಧಾನಿ Giorgia Meloni, ಭಾರತದಲ್ಲೂ ಕೂಡ ಫೇಮಸ್ ಅಲ್ಲ, ಇವರು ಮೀಟ್ ಆಗಿದ್ದಾರೆ. ಫ್ಲೋರಿಡಾದಲ್ಲಿರೋ ಟ್ರಂಪ್ ಮನೆಗೆ ಬಂದಿದ್ದಾರೆ ಮೆಲನಿ. ಆದರೆ ಇದು ಯಾವುದೇ ಅಧಿಕೃತ ಭೇಟಿನೂ ಅಲ್ವಂತೆ, ಸುಮ್ಮನೆ ಮೀಟ್ ಮಾಡಿದಾರಂತೆ. ಇವರಿಬ್ಬರು ಒಳ್ಳೆ ಫ್ರೆಂಡ್ಸ್ ಥರ ಒಟ್ಟಿಗೆ ಕೂತು ಡಿನ್ನರ್ ಕೂಡ ಮಾಡಿ the Eastman Dilemma Lawfare or Justice ಅನ್ನೋ ಡಾಕ್ಯುಮೆಂಟ್ರಿನ ನೋಡಿದಾರಂತೆ. ಒಟ್ಟಿಗೆ ಕೂತ್ಕೊಂಡು ನೀಟಾಗಿ ಊಟ ಮಾಡ್ತಾ ಮಾತುಕತೆ ನಡೆಸಿದಾರಂತೆ. ಆಮೇಲೆ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿರೋ ಟ್ರಂಪ್ ಮೆಲನಿಯನ್ನು ಹಾಡಿ ಹೊಗಳಿದ್ದಾರೆ, ಫ್ಯಾಂಟಾಸ್ಟಿಕ್ ವುಮನ್ ಅಂತ ಕರೆದಿದ್ದಾರೆ. ಇವರಿಬ್ಬರು ನಿಂತು ಮಾತನಾಡ್ತಿರೋ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಹರಿದಾಡ್ತಿದೆ. ಬಾಂಗ್ಲಾ ನಾಯಕಿ ಶೇಖ್ ಹಸೀನಾಗೆ ಬಾಂಗ್ಲಾ ಕೋರ್ಟ್ ಎರಡನೇ ಬಾರಿಗೆ ಅರೆಸ್ಟ್ ವಾರೆಂಟ್ ನೀಡಿದೆ. ಈ ಬಾರಿ ಬಲವಂತವಾಗಿ ಬಾಂಗ್ಲಾ ಜನರನ್ನ ಅಪಹರಣ ಮಾಡಿದ ಆರೋಪದಡಿಯಲ್ಲಿ ಅರೆಸ್ಟ್ ವಾರೆಂಟ್ ಹೊರಡಿಸಲಾಗಿದೆ.
ಹೀಗಂತ ಅಲ್ಲಿನ ಚೀಫ್ ಪ್ರಾಸಿಕ್ಯೂಟರ್ ಮಾಹಿತಿ ಕೊಟ್ಟಿದ್ದಾರೆ. ಕೇವಲ ಹಸೀನಾರ್ಗೆ ಮಾತ್ರ ಅಲ್ಲ, ಇತರ ಹನ್ನೊಂದು ಜನರಿಗೂ ಅರೆಸ್ಟ್ ವಾರೆಂಟ್ ಕೊಡಲಾಗಿದೆ. ಇದರಲ್ಲಿ ಅವರ ಅಧಿಕಾರಾವಧಿಯ ಸೇನಾ ಸಲಹೆಗಾರ, ಸೇನಾ ಸಿಬ್ಬಂದಿ ಹಾಗೂ ಇತರ ಅಧಿಕಾರಿಗಳು ಸೇರಿದ್ದಾರೆ. ಅಂದಹಾಗೆ ಶೇಖ್ ಹಸೀನಾ ಹತ್ಯಾಕಾಂಡ ನಡೆಸಿದ್ದಾರೆ ಅಂತ ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಅರೆಸ್ಟ್ ವಾರೆಂಟ್ ಹೊರಡಿಸಿದ್ರು. ಮಹಮ್ಮದ್ ಯೂನುಸ್ರ ಹೊಸ ಆಡಳಿತ ಬಂದ ಮೇಲೆ ಈಗ ಬಲವಂತವಾಗಿ ಜನರನ್ನ ಅಪಹರಣ ಮಾಡಿದ್ದಾರೆ ಅಂತ ಆರೋಪ ಹೊರಿಸಿ ಇನ್ನೊಂದು ಅರೆಸ್ಟ್ ವಾರೆಂಟ್ ಜಾರಿ ಮಾಡಲಾಗಿದೆ. ಇನ್ನು ಭಾರತ ಬಾಂಗ್ಲಾ ಸಂಬಂಧ ಹಳ್ಳ ಹಿಡಿತಿರೋ ಮಧ್ಯೆ ಎರಡು ರಾಷ್ಟ್ರಗಳು ಪರಸ್ಪರ ಬಂಧಿಸಿದ್ದ ಮೀನುಗಾರರನ್ನ ಹಸ್ತಾಂತರ ಮಾಡಿವೆ. ಬಾಂಗ್ಲಾದೇಶ ಇಂಡಿಯನ್ ಕೋಸ್ಟ್ ಗಾರ್ಡ್ಗೆ ತೊಂಬತ್ತೈದು ಭಾರತೀಯ ಮೀನುಗಾರರನ್ನ ಹಸ್ತಾಂತರಿಸಿದೆ. ಭಾರತ ಬಾಂಗ್ಲಾದೇಶ ಕೋಸ್ಟ್ ಗಾರ್ಡ್ಗೆ ತೊಂಬತ್ತು ಮೀನುಗಾರರನ್ನ ಹಸ್ತಾಂತರಿಸಿದೆ. ಇನ್ನು ಭಾರತ ಬಾಂಗ್ಲಾಗೆ ಎರಡು ಮೀನುಗಾರಿಕಾ ಹಡಗುಗಳನ್ನು ವಾಪಸ್ ಕೊಟ್ಟರೆ ಭಾರತಕ್ಕೆ ಬಾಂಗ್ಲಾ ಆರು ಮೀನುಗಾರಿಕಾ ಹಡಗುಗಳನ್ನು ರಿಟರ್ನ್ ಮಾಡಿದೆ. ಅಂದಹಾಗೆ ಕಳೆದ ಮೂರು ತಿಂಗಳಿಂದ ಗಡಿಯಲ್ಲಿ ಅಕ್ರಮ ಚಟುವಟಿಕೆ, ಸಂಚಾರ ನಡೆಸಿದ್ದಾರೆ ಅಂತೆಲ್ಲ ಆರೋಪಿಸಿ ಎರಡು ರಾಷ್ಟ್ರಗಳು ಪರಸ್ಪರ ಮೀನುಗಾರರನ್ನ, ಕೆಲ ಹಡಗುಗಳನ್ನು ಸೀಸ್ ಮಾಡಿದ್ವು. ಈಗ ಹಸ್ತಾಂತರ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಭಾರತ ಬಾಂಗ್ಲಾ ಸಂಬಂಧ ಹಳಸ್ತಿರೋ ಸಂದರ್ಭದಲ್ಲಿ ಪಾಕ್ ಬಾಂಗ್ಲಾ ಶೈಕ್ಷಣಿಕ ಕ್ಷೇತ್ರದಲ್ಲೂ ಪರಸ್ಪರ ಸಹಕಾರದಿಂದ ಕೆಲಸ ಮಾಡೋಕೆ ಮುಂದಾಗಿದ್ದಾರಂತೆ. ಅದಕ್ಕಾಗಿ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ನಲ್ಲಿನ ಸೈಂಟಿಫಿಕ್ ಆ್ಯಂಡ್ ಟೆಕ್ನಾಲಜಿ ಕೋಆಪರೇಷನ್ನ ಸ್ಟ್ಯಾಂಡಿಂಗ್ ಕಮಿಟಿ ಮತ್ತು ಯೂನಿವರ್ಸಿಟಿ ಆಫ್ ಲಾಹೋರ್ ಜಂಟಿಯಾಗಿ ಫೆಲೋಶಿಪ್ ಪ್ರೋಗ್ರಾಮ್ ಒಂದನ್ನು ಲಾಂಚ್ ಮಾಡಿದ್ದಾರೆ. O I C member countries ನಡುವೆ ಶೈಕ್ಷಣಿಕ ಸಹಕಾರ ಹೆಚ್ಚಿಸೋಕೆ ಮತ್ತು ಈ ದೇಶಗಳಲ್ಲಿನ ಪ್ರತಿಭೆಗಳನ್ನು ಪ್ರೋತ್ಸಾಹಿಸೋಕೆ ಲಾಂಚ್ ಮಾಡಲಾಗಿದೆಯಂತೆ. ಈ ಪ್ರೋಗ್ರಾಮ್ ಮೂಲಕ ಬಾಂಗ್ಲಾದ ಸ್ಟೂಡೆಂಟ್ಸ್ ಮತ್ತು ಸಂಶೋಧಕರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ ಪಾಕ್ನವರು. ಸಿರಿಯಾನ ತನ್ನ ಕಂಟ್ರೋಲಿಗೆ ತಗೊಂಡು ತಮ್ಮದೇ ಸರ್ಕಾರ ನಡೆಸ್ತಿರೋ ಬಂಡುಕೋರರು ಈಗ ಹೊಸ ಘೋಷಣೆ ಮಾಡಿದ್ದಾರೆ. ಅಲ್ಲಿನ ಪಬ್ಲಿಕ್ ಸೆಕ್ಟರ್ ಉದ್ಯೋಗಿಗಳಿಗೆ ಮುಂದಿನ ತಿಂಗಳಿಂದ ಸುಮಾರು ನಾನೂರು ಪರ್ಸೆಂಟ್ ಸಂಬಳವನ್ನು ಜಾಸ್ತಿ ಮಾಡೋದಾಗಿ ದೊಡ್ಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನಾಲ್ಕು ಪಟ್ಟು ಜಾಸ್ತಿ ಆಗುತ್ತೆ. ಸರ್ಕಾರದ ದಕ್ಷತೆ ಹೆಚ್ಚಿಸೋಕೆ ಹಾಗೂ ಉದ್ಯೋಗಿಗಳು ಮತ್ತಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡಲಿ ಅಂತ ಹಾಗೂ ಸಿರಿಯಾದಲ್ಲಿ ಆರ್ಥಿಕತೆ ಸ್ಥಿರ ಮಾಡಬೇಕು ಅಂತ ಬಂಡುಕೋರರು ಈ ಕ್ರಮ ತಗೊಂಡಿದ್ದಾರಂತೆ. ಅಂದಹಾಗೆ ಬಶರ್ ಅಲ್ ಅಸದ್ ಸರ್ಕಾರ ಇದ್ದಾಗ ಸಿರಿಯಾದ ಪಬ್ಲಿಕ್ ಸೆಕ್ಟರ್ ಉದ್ಯೋಗಿಗಳಿಗೆ ಪ್ರತಿ ತಿಂಗಳು ಸುಮಾರು ಎರಡು ಸಾವಿರದ ನೂರ ನಲವತ್ತೈದು ರೂಪಾಯಿ ಇತ್ತು ಆವರೇಜ್ ಸಂಬಳ. ಹೀಗಾಗಿ ಅವರೆಲ್ಲ ಬಡವರಾಗೆ ಉಳಿದಿದ್ರು. ಆದರೆ ಅದರ ಬೆನ್ನಲ್ಲೇ ಈಗ ಬಂಡುಕೋರರು ನಾವು ನೋಡಿ ಹೆಂಗೆ ಒಳ್ಳೆ ಸಂಬಳ ಕೊಡ್ತೀವಿ ಅಂತ ಹೇಳಿ ನಾಲ್ಕು ಪಟ್ಟು ಜಾಸ್ತಿ ಮಾಡಿದ್ದಾರೆ. ಆರ್ಥಿಕ ಬಿಕ್ಕಟ್ಟನ್ನು ಫೇಸ್ ಮಾಡ್ತಿರೋ Pakistan ಕ್ಕೆ ವಿಶ್ವ ಬ್ಯಾಂಕ್ ಮತ್ತೆ ಸುಮಾರು ಒಂದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ರೂಪಾಯಿ ಹೆಲ್ಪ್ ಮಾಡೋಕೆ ಮುಂದಾಗಿದೆ. ಶೀಘ್ರದಲ್ಲಿ ಇದಕ್ಕೆ ಅಪ್ರೂವಲ್ ಕೊಡ್ತಾರಂತೆ. Pakistan country partnership framework twenty twenty five to thirty five ಅನ್ನೋ ಪ್ರೋಗ್ರಾಮ್ ಅಡಿಯಲ್ಲಿ ಪಾಕ್ನ ಅತ್ಯಂತ ಹಿಂದುಳಿದ ಕ್ಷೇತ್ರಗಳ ಅಭಿವೃದ್ಧಿಗೆ ಈ ದುಡ್ಡನ್ನು ಕೊಡ್ತಾರಂತೆ ವರ್ಲ್ಡ್ ಬ್ಯಾಂಕ್ನವರು. ಮತ್ತೊಂದು ಕಡೆ ಸೌದಿ ಅರೇಬಿಯಾ ದುಡ್ಡು ಕೊಟ್ಟಿಲ್ಲ, ತಿನ್ನಕ್ಕೊಂಚೂರು ಕೊಡೋಣ ಅಂತ ಹೇಳಿ ನೂರು ಟನ್ ಖರ್ಜೂರಗಳನ್ನು ಪುಕ್ಸಟೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಪಾಕ್ನಲ್ಲಿರೋ ಸೌದಿ ರಾಯಭಾರಿ ನವಾಫ್ ಅಲ್ ಮಲ್ಕಿ Pakistan ಕ್ಕೆ ಈ ಕಾಣಿಕೆ ಕೊಟ್ಟಿದ್ದಾರೆ ತಿನ್ಲಿ ಅಂತ. ಮಾನವೀಯ ನೆರವಿನ ಭಾಗವಾಗಿ ಸೌದಿ ಕಿಂಗ್ ಸಲ್ಮಾನ್ ಹಾಗೂ crown prince Mohammed bin Salman ಖರ್ಜೂರದ gift ಕೊಟ್ಟಿದ್ದಾರೆ. ಇದಕ್ಕೆ ಪಾಕ್ ಸೇನೆಯ director general brigadier Alamgir Ayub ಕೂಡ ಬಹಳ ಖುಷಿ ವ್ಯಕ್ತಪಡಿಸಿದ್ದಾರೆ ಫ್ರೀ ಖರ್ಜೂರಕ್ಕೆ. ಉಭಯ ದೇಶಗಳ ಸಂಬಂಧ ಮತ್ತಷ್ಟು ಡೀಪ್ ಆಯಿತು, thank you ನೀವು ಖರ್ಜೂರ ಕೊಟ್ಟಿದ್ದಕ್ಕೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಭಾರತದ ಎಂಬತ್ನಾಲ್ಕು ಹಿಂದೂ ಯಾತ್ರಿಕರು ವಾಘಾ ಬಾರ್ಡರ್ ಮೂಲಕ Pakistan ಕ್ಕೆ ಹೋಗಿದ್ದಾರೆ. ಇವರೆಲ್ಲ ಪಾಕ್ನ ಸಿಂಧ್ ಪ್ರಾಂತ್ಯದಲ್ಲಿರೋ ಶಿವ ಅವತಾರಿ ಸದ್ಗುರು ಸಂತ ಶಾರದಂ ಸಾಹಿಬ್ ಅವರ ಮುನ್ನೂರ ಹದಿನಾರನೇ ಜನ್ಮ ದಿನೋತ್ಸವ ಆಚರಿಸೋಕೆ ಹೋಗಿದ್ದಾರೆ. ಧಾರ್ಮಿಕ ಸ್ಥಳ ದೇವಾಲಯಗಳಿಗೆ ಭೇಟಿ ಕೊಡೋ ಸಂಬಂಧ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಪ್ರೋಟೋಕಾಲ್ ಅಡಿಯಲ್ಲಿ ಇವರಿಗೆ ಈ ರೀತಿ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಹಾಗೆ ಸಿಖ್ಖರು ಕೂಡ ಹೋಗ್ತಾರಲ್ಲ ಕರ್ತಾರ್ಪುರ್ ಸಾಹಿಬ್ ಕಾರಿಡಾರ್ ಅಂತ, ಸಮಥಿಂಗ್ ಸಿಮಿಲರ್ ಇದು. ಏನು ಮಧ್ಯ ಅಮೆರಿಕ ಭಾಗದಲ್ಲಿ ಭಾರೀ ಚಳಿ ಉಂಟಾಗ್ತಾ ಇದೆ. ಜೊತೆಗೆ ಆ ಭಾಗದಲ್ಲಿ ಭಾರೀ ಪ್ರಮಾಣದ ಹಿಮಪಾತ ಕೂಡ ಆಗ್ತಾ ಇದೆ ಒಂದಷ್ಟು ಕಡೆ. ಹೀಗಾಗಿ ಇದರಿಂದ ಸುಮಾರು ಅರವತ್ತ್ಮೂರು ಮಿಲಿಯನ್ ಜನಕ್ಕೆ ಸಮಸ್ಯೆಯಾಗಿದೆ ಅಂತ ಅಮೆರಿಕದ ಹವಾಮಾನ ಇಲಾಖೆ ಹೇಳಿದೆ. Northern Missouri, Kansas, New Jersey ಸೇರಿ ಏಳು ರಾಜ್ಯಗಳಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. ಇನ್ನು ಹಲವು ಕಡೆ ಜೋರಾದ ಗಾಳಿಯಿಂದ ಮರಗಳು ಧರೆಗುರುಳಿವೆ. ಹವಾಮಾನ ಇಲಾಖೆ ಆರ್ಕ್ಯಾನ್ಸಸ್, ಲೂಸಿಯಾನ ಮತ್ತು ಮಿಸಿಸಿಪಿ ರಾಜ್ಯಗಳಿಗೆ ಚಂಡಮಾರುತದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಅಲ್ಲದೆ ರೋಡ್ ಟ್ರಾವೆಲ್ ಡೇಂಜರ್ ಅಂತ ವಾರ್ನಿಂಗ್ ಕೊಟ್ಟಿದೆ. ಹಲ ಪ್ರದೇಶಗಳಲ್ಲಿ ಶಾಲೆ ಮತ್ತು ಟ್ರಾನ್ಸ್ಪೋರ್ಟ್ ಸರ್ವಿಸ್ಗೆ ಬಹಳ ಸಮಸ್ಯೆಯಾಗಿದೆ. ಇನ್ನು ವರ್ಜೀನಿಯಾ, ಇಂಡಿಯಾನಾ, ಕ್ಯಾನ್ಸಸ್ ಮತ್ತು ಕೆಂಟುಕಿಗಳಲ್ಲಿ ಹಲವು ವಾಹನಗಳು ಅಪಘಾತಕ್ಕೊಳಗಾಗಿವೆ ಅನ್ನೋ ಮಾಹಿತಿ ಕೂಡ ಬಂದಿದೆ. ಇನ್ನು ಅಮೆರಿಕದ ಟೆಕ್ಸಸ್ ರಾಜ್ಯದ ಡ್ಯಾಲಾಸ್ನ ಶಾಪಿಂಗ್ ಮಾಲ್ನಲ್ಲಿ ಶುಕ್ರವಾರ ಅಗ್ನಿ ಅಪಘಾತ ಉಂಟಾಗಿತ್ತಲ್ಲ, ದೊಡ್ಡ ಅಪ್ಡೇಟ್ ಬರ್ತಾ ಇದೆ ಸಂಬಂಧಪಟ್ಟಂತೆ. ಇದರಿಂದ ಭಾರಿ ಹೊಗೆ ಉಂಟಾದ ಪರಿಣಾಮ ಉಸಿರಾಡೋಕ್ಕಾಗದೆ ಸುಮಾರು ಐನೂರ ಎಪ್ಪತ್ತೊಂಬತ್ತು ಪ್ರಾಣಿಗಳು ಮೃತಪಟ್ಟು ಅಂತ ವರದಿಯಾಗಿದೆ. ಆದರೆ ಯಾವುದೇ ಮನುಷ್ಯರಿಗೆ ಗಾಯಗಳಾಗಿಲ್ಲ. ಅಂದಹಾಗೆ ಇಲ್ಲಿವರೆಗೆ ಈ ಬೆಂಕಿ ಹತ್ಕೊಳ್ಳೋಕೆ ಏನು ಕಾರಣ ಅನ್ನೋ ಬಗ್ಗೆ ತನಿಖೆ ನಡೀತಾನೆ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.